ನೋಡಿರಿ, ನಾಲ್ಕು ನಲ್ವತ್ತು ಆಗಿತ್ತೆ. ಇವಾಗ ಎದ್ದು ಟಿಫಿನ್ ಮಾಡ್ಕೊಂಡು ಮಾಡಿಕೊಟ್ಟೆ ಅವಲಕ್ಕಿ ನಮ್ಮ ಮನೆಯವರಿಗೆ. ಇಲ್ಲಿ ಮಕ್ಕಳು ಮಲ್ಕೊಂಡಿದ್ದಾರೆ. ನಮ್ಮ ಮನೆಯವರಿಗೆ ಟಿಫಿನ್ ಮಾಡಿಕೊಟ್ಟೆ. ಇವಾಗ ಅವಲಕ್ಕಿ. ನಾಲ್ಕು ನಲ್ವತ್ತಾಗೈತೆ ನೋಡ್ರಿ. ಐದು ಗಂಟೆಗೆಲ್ಲ ಗೇಟಲ್ಲಿರಬೇಕು. ಬೆಳಗಿನ ಜಾವ ಐದು ಗಂಟೆಗೆ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ರಿಗೂ.
ನೋಡಿ,
ನಾನು ಸುಜಾತ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎಂಟು ಗಂಟೆಗೆ ಎದ್ದಿದ್ದು, ಸಂಡೇ Saturday ಇತ್ತು ಅವತ್ತು. ಆಮೇಲೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡ್ದು, ಟೀ ಕುಡಿದ್ಮೇಲೆ ನನ್ನ ಮಗ ಸ್ವಲ್ಪ ಹೊತ್ತು ಅದು ಗಾಡಿ ಓಡಿಸ್ತಾ ಇದ್ದ, ಕಾರು ಕಾರು ರಿಮೋಟ್ ಕಾರು ಓಡಿಸ್ತಾ ಇದ್ನು. ಅದೇ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಕುತ್ಕೊಂಡು ವಿಡಿಯೋ ಎಡಿಟಿಂಗ್ ಅದನ್ನು ಮಾಡೋದಿತ್ತು, ಅದು ಮಾಡಿಕೊಂಡಿದ್ದೆ.
ಕೊಡ್ಸು.
ಅದು ಆದಮೇಲೆ ಮತ್ತೆ ತಿರುಗಿ ಎಲ್ಲ ಕಸ ಗುಡಿಸಿ ಜೋಳದ ಜೋಳ ಕ್ಲೀನ್ ಮಾಡಿದೆ, ಹಿಟ್ಟು ಖಾಲಿಯಾಗಿತ್ತು.
ಹ್ಞೂ, ಮತ್ತೆ ಎರಡು ಅಜ್ಜನ ಇರಲ್ಲ. ಆಯ್ತಿರು.
ಅದು ಕ್ಲೀನ್ ಆದಮೇಲೆ ಮತ್ತು ಪಾತ್ರೆ ಇತ್ತು, ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ.
ನೋಡ್ರಿ, ಬಿಟ್ಟ ಮನೆ ಓಡಿಸ್ತಾ ಇದ್ನು.
ನಾಷ್ಟಕ್ಕೆ ಅವಲಕ್ಕಿನೇ ಇತ್ತು, ಟೀನೇ ಕುಡಿದ್ವಿ, ಹೊಟ್ಟೆನೇ ಹಸಿವಾಗಿದ್ದಿಲ್ಲ, ಟೀ ರಕ್ಸ್ ತಿಂದಿದ್ವಿ.
ಏನಕ್ಕತ್ತವ?
ಆಮೇಲೆ ಅವಲಕ್ಕಿ ಭೀ ಇತ್ತು, ಮಧ್ಯಾಹ್ನ ತಿನ್ನೋಣ ಅಂತ ಸುಮ್ಮನೆ ಅದು ಮಧ್ಯಾಹ್ನನೂ ಹಾಗೆ ಇತ್ತು. ಬರೋವರೆಗೂ ನಮ್ಮ ಮನೆಯವ್ರು ಬಂದಮೇಲೆ ಬೈದರು, ತಿಂದೇ ಇಲ್ಲ ವೇಸ್ಟ್ ಮಾಡ್ತೀರಿ ಅಂತ. ತಿನ್ನಿರಿ ತಿನ್ನಿರಿ ಅಂದರೆ ಯಾರೂ ತಿನ್ನೋಕ್ಕಿಲ್ಲ. ಅದಕ್ಕೆ ಜೋಳ ಕ್ಲೀನ್ ಮಾಡಿಕೊಂಡೆ, ಆಮೇಲೆ ತಿಂದರೆ ಆಯಿತು ಅಂತಂದೆ. ನೋಡಿರಿ, ಈ ಬಕೀಟಲ್ಲಿ ಇಟ್ಟಿದ್ದು ಜೋಳ ತಂದು ನಾನು ಇವಾಗ ಕ್ಲೀನ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಮತ್ತು ವಿಡಿಯೋ ನೋಡೋಣ ಬನ್ನಿ, ಏನೇನಾಗುತ್ತೆ ವಿಡಿಯೋದ್ರಲ್ಲಿ. ಲೈ ಲೈಕ್ ಆ್ಯಂಡ್ ಶೇರ್ ಮಾಡ್ಕೊಳ್ಳಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಚಾನಲ್ಲು ಸಪೋರ್ಟಿಂಗ್ ಮಾಡಿ ಮಾಡಿ
ನೋಡ್ರಿ, ಜೋಳ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಸಿಟ್ಟು ರೊಟ್ಟಿದ್ದು ರೊಟ್ಟಿ ಹಿಟ್ಟು ಖಾಲಿಯಾಗಿತ್ತು, ಅದಕ್ಕೆ ಕ್ಲೀನ್ ಮಾಡಿದ್ದೆ ಜೋಳ.
ಬನ್ನಿ.
ಇವಾಗ ಕಸ ಗುಡಿಸ್ಬೇಕು. ಅದು ಹಿಟ್ಟು ಹಾಕ್ಸ್ಕೊಂಬರೋಕ್ಕೆ ಕಳಿಸಿದ್ದೀನಿ. ಇನ್ನೂ ಇಷ್ಟಿದ್ದಾವೆ ಜೋಳ. ಜೋಳ ಮಾತ್ರ ಕ್ಲೀನ್ ಮಾಡಿ ಕೊಟ್ಟಿದ್ದಾಯಿತು. ಏನೋ ಕೆಲಸ ಐತೆ ಇನ್ನು ಅಷ್ಟೊಂದೆಲ್ಲ ಕಸ ಗುಡಿಸ್ಬೇಕು, ಪಾತ್ರೆ ತೊಳಿಬೇಕು.
ಜೋಳದ ಹಿಟ್ಟು ಹಾಕ್ಸ್ಕೊಂಬಂದಿದ್ದಾಯಿತು. ಸಾಯಂಕಾಲ ರೊಟ್ಟಿ ರೆಡಿ. ಇದು ನವಣೆ ದೋಸೆಗೆ ನೆನೆಸ್ತಾ ಇದ್ದೀನಿ, ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಉದ್ದಿನಬೇಳೆ ಮತ್ತು ಕೊರಳೆ ಅಂತ ಐತೆ, ಕೊರಳೆ ಮತ್ತು ಸ್ವಲ್ಪ ಅಕ್ಕಿ, ಇವು ನಾಲ್ಕು ಮಿಕ್ಸ್ ಮಾಡಿ ದೋಸೆಗೆ ನೆನೆಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಎಲ್ಲ. ಇದು ನವಣೆ, ಆರ್ಕ, ಕೊರಳೆ ಅಂತಾರಲ್ಲ, ಈ ಥರ ಮಿಕ್ಸ್ ಮಾಡಿ ನೆನೆಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ದೋಸೆನೂ, ಚೆನ್ನಾಗಿ ಗರಿ ಗರಿ ಬರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬನ್ನಿ ಇವಾಗ ತೊಳೆದು ನೆನೆಸ್ತೀನಿ. ನೋಡಿರಿ, ಅಕ್ಕಿ ನೆನೆಸಿದ್ದಾಯಿತು ತೊಳೆದು. ಇದು ಕಾಳಲ್ಲಿ ಎಲ್ಲ ಥರ ಇಡ್ಲಿ ಮಾಡ್ಬೋದು, ಬಿಸಿಬೇಳೆಬಾತು, ಪಲಾವು, ಆ ಥರ ಎಲ್ಲ ಮಾಡ್ಬೋದು. ಇವಾಗೆ ನಾನು ದೋಸೆಗೆ ನೆನೆಸ್ಕೊಂಡಿದ್ದೀನಿ. ಹೆಲ್ದಿಗೆ ತುಂಬ ಒಳ್ಳೆಯದು, ಮೈಕೈ ನೋವಿಗೆ. ಮತ್ತು ಆವಾಗೆಲ್ಲ ಹಿಂದಿನ ಕಾಲದಲ್ಲೆಲ್ಲ ಇದು ತಿಂದು ಬೆಳೆದಿದ್ದರು, ಗಟ್ಟಿಮುಟ್ಟು ಇರ್ತಿದ್ರು. ಇವಾಗ ನಾವು ಬರೀ ಅಕ್ಕಿ ತಿಂದು ಮೈ ಶಕ್ತಿ ಇಲ್ದಂಗೆ ಆಗುತ್ತೆ. ಆವಾಗಿಂದು ಜನ ತುಂಬ ಗಟ್ಟಿ ಇರೋರು. ಈ ಥರ ಆರ್ಕ, ಕೂದಲ, ಕೊರಳು, ನವಣೆ ಎಲ್ಲ ತಿಂದು ನೋಡಿ ನೆನೆಸಿದ್ದೀನಿ. ಒಂದು ಆರು ಅವರ್ ನೆನಿಬೇಕು, ನೆನೀಲಿ, ಆಮೇಲೆ ಮಿಕ್ಸಿಗೆ ಹಾಕ್ಕೊಂಬರ್ಬೇಕು. ಇವಾಗ ಜೋಳದ ಹಿಟ್ಟು ಹಾಕ್ಸ್ಕೊಂಬಂದಿದ್ದಾಯಿತು. ಇವಾಗ ಬಕೆಟ್ಗೆ ತುಂಬಿಕ್ಬೇಕು. ಬಕೆಟೆಲ್ಲ ಕ್ಲೀನ್ ಮಾಡಿಕೊಂಡು ಚೀಲದಲ್ಲಿ ಜೋಳ ಹಾಕ್ಕೊಟ್ಟಿದ್ದು ಬಕೆಟ್ ತುಂಬಬೇಕು. ನೋಡಿ, ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳ್ಕೊಂಡು ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಹಾಗೆ ಮಾರ್ಕೆಟ್ಗೆ ಹೋಗಿ ತರಕಾರಿ ಅದನ್ನು ತರೋಣ ಅಂತ ಹೋದ್ವಿ. ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ಫಸ್ಟಿಗೆ ಡಿಮಾರ್ಟ್ಗೆ ಹೋಗಿ ಬರೋಣ ಅಂದರು ಫ್ರೆಂಡ್ಸು. ಅವರೇನೋ ಐಟಮ್ ತೊಗೊಂಬಂದೈತೆ ಅಂತ ಅಲ್ಲಿ ಹೋಗಿ ಸ್ವಲ್ಪ ಡಿಮಾರ್ಟಲ್ಲಿ ಪಿಜ್ಜಾ ಮತ್ತು ಸ್ವಲ್ಪ ಐಟಮು ಅವರು ತೊಗೊಂಡ್ರು. ತೊಗೊಂಡು ಬರ್ತಾ ಇದ್ದಾಗೆ ಚಂದಾಪುರ ಸಂತೆಗೆ ಹೋದ್ವಿ ಮಾರ್ಕೆಟ್ಗೆ. ಅಲ್ಲಿಂದ ಸ್ವಲ್ಪ ಹೊತ್ತು ಎಲ್ಲ ತರಕಾರಿ ಓಡಾಡಿ ತೊಗೊಂಡು ತರಕಾರಿ ಏನೇನು ಬೇಕು ಏನಿಲ್ಲ ಅಂತ ನೋಡ್ಕೊಂಡು ಬಂದ್ವಿ. ಬರೋಷ್ಟರಲ್ಲಿ ಟ್ರಾಫಿಕ್ ಅಂತ ಅಪ್ಪ ದೇವರೇ, Saturday ಮಾತ್ರ ಎಲ್ಲೂ ಹೋಗ್ಬಾರ್ದು ಅಂತ ಅಷ್ಟೊಂದು ತಲೆ ಭಾರ ಆದಂಗೆ ಆಗುತ್ತೆ. Saturday ಮಾತ್ರ ಎಲ್ಲೂ ಹೋಗ್ಬಾರ್ದು ಅಂದಂಗೆ ಅಷ್ಟು ಟ್ರಾಫಿಕ್ಕು, ಟ್ರಾಫಿಕ್ ಅಂತ ಅಷ್ಟು ಟ್ರಾಫಿಕ್ಕು. ಇದು ಹೋಗ್ತಾ ಇದ್ದಾಗೆ ವಿಡಿಯೋ ಮಾಡ್ಕೊಂಡಿದ್ದು.
ಹಾ.
ಅಲ್ಲಿಂದ ಆದಮೇಲೆ ಡಿಮಾರ್ಟಲ್ಲಿ ಇಳ್ಕೊಂಡ್ವಿ. ಇಳ್ಕೊಂಡಾದ್ಮೇಲೆ ಸ್ವಲ್ಪ ಒಳಗೆ ವಿಡಿಯೋ ಮಾಡ್ಕೊಬೇಕು ಅಂತ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಅವರು ಕೆಲಸ ಮಾಡ್ತಾರಲ್ಲ ಡಿಮಾರ್ಟಲ್ಲಿ, ಆ ಅಮ್ಮ ಬಂದು ವಿಡಿಯೋ ಮಾಡ್ತಾ ಇದ್ದಾರೆ ಇಲ್ಲಿ ಅಂತ ಹೇಳ್ತಾ ಇದ್ಲು. ಅಷ್ಟರಲ್ಲಿ ಸ್ವಲ್ಪ ವಿಡಿಯೋ ತೆಕ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋ ಮಾಡಿಕೊಂಡೆ. ಸ್ವಲ್ಪ ಮಾಡಿಕೊಂಡು ಆಮೇಲೆ ಹೇಳಾದ್ಮೇಲೆ ವಿಡಿಯೋ ಮಾಡ್ಕೊಂಡಿಲ್ಲ. ಎಷ್ಟೋ ಜನ ಯೂಟ್ಯೂಬರೆಲ್ಲ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅಲ್ಲಿ ಇಲ್ಲಿ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ನೋಡಿದ್ರೆ ವಿಡಿಯೋ ಮಾಡ್ತಾಯಿದ್ರೆ ವಿಡಿಯೋ ಮಾಡ್ತಾಯಿದ್ದಾರೆ ಅಂತಂದು ವಿಡಿಯೋ ಮಾಡೋದೇ ಸ್ಟಾಪ್ ಮಾಡಿದ್ರು. ಅದಕ್ಕೆ ಸುಮ್ಮನೆ ಯಾಕಪ್ಪ ಮುಂದೆ ಮತ್ತು ಅದು ಇದು ಅಂತ ಕೇಳಿಸ್ಕೊಳ್ಳುತ್ತೆ, ಏನು ಮಾಡೋಣ ಅಂತಂದು ಮತ್ತೆ ತಿರುಗಿ ಸ್ಟಾಪ್ ಮಾಡಿಕೊಂಡೆ.
ಯಾವ್ದು? ಹಾ.
ಇಲ್ಲಿ ಸಿದ್ದುನು ಬಂದು ಅಲ್ಲಿಗೆ ನೋಡ್ತಾಯಿದ್ರು ಏನು ಬೇಕು ಏನಿಲ್ಲ ಅಂತಂದು.
ಹ್ಮ್ ಹ್ಮ್ ಹ್ಮ್.
ಮತ್ತು ಹಾಗೆ ಬರ್ತಾಯಿದ್ದಾಗ ಪಾಪ್ಕಾರ್ನ್ ತಿಂತಾಯಿದ್ರು, ಪಿಜ್ಜಾ ತಿಂತಿದ್ರು.
ಸಿಲ್ಕ್.
ಬಂದ್ವಿ. ನೋಡಿ, ಇವತ್ತು Saturday ವ್ಲಾಗ್ಸ್ ಈ ಥರ ಇತ್ತು. ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಚಂದಾಪುರ್ ಮಾರ್ಕೆಟ್ ಬಂದಿದ್ವಿ. ಸ್ವಲ್ಪ ಎಲ್ಲ ಓಡಾಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ವಿ. ದೊಡ್ಡ ಸಂತೆ ಇದು.
అంటే అంటే అన్నీ చూస్తుంది.
ಬೀನ್ಸು, ಕ್ಯಾರೆಟ್ ಎಲ್ಲ ನೂರು ನೂರು ರೂಪಾಯಿ ಕೆ ಜಿ. ನೋಡಿ, ರೇಟು ಅರವತ್ತು ಎಂಬತ್ತು ರೂಪಾಯಿಗೆ ಕೆಳಗೆ ಯಾವುದೂ ಇದ್ದಿಲ್ಲ ತರಕಾರಿ. ಐನೂರು ರೂಪಾಯಿ ತೊಗೊಂಡೋದ್ರೆ ಇಪ್ಪತ್ತು ರೂಪಾಯಿ ವಾಪಸ್ ಬಂತು.
ಏನಾಗಲ್ಲ, ಟೈಟ್ ಆಗಿದೆ ಕಟ್ಟು.
ಮತ್ತು ನಾವು ಎಲ್ಲರೂ ಫ್ರೆಂಡ್ಸ್ ಹೋಗಿದ್ದು ಹೇಗನ್ನಿಸ್ತು ಮತ್ತು ಏನು ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಅಭಿಪ್ರಾಯ.
ನೋಡಿ, ತರಕಾರಿ ತರಕ್ಕೆ ಹೋಗಿ ಡಿ ಫಸ್ಟಿಗೆ ಡಿಮಾರ್ಟ್ಗೆ ಹೋಗಿದ್ವಿ.
ಇನ್ನು ನನಗೆ ಯು ಯೂಟ್ಯೂಬಲ್ಲಿ ಇನ್ನೂ ಸ್ವಲ್ಪ ಇಂಪ್ರೂವ್ ಬೇಕು ಅಂದ್ಕೊಂಡಿದ್ದೀನಿ.
ಡಿಮಾರ್ಟ್ನಿಂದ ತರಕಾರಿ ಸಂತೆಗೆ ಹೋಗಿದ್ವಿ ಮಾರ್ಕೆಟ್ಗೆ. ಏನೇನು ತಂದಿದ್ರು ಅಂತ ತೋರಿಸ್ತೀನಿ ನಿಮಗೆ.
ಇನ್ನು ಫಾಸ್ಟಾಗಿ ಮಾತಾಡಬೇಕು, ಇನ್ನು ಇನ್ನು ಕಲ್ತು ಇನ್ನು ಯೂಟ್ಯೂಬಲ್ಲಿ ಆ್ಯಡ್ ಮಾಡಬೇಕು, ಇನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ನೋಡಿ, ನಿಂಬೆಹಣ್ಣು ತರ್ಟಿ ರುಪೀಸ್ ಕೊಟ್ಟಿದ್ದಾರೆ.
ನಿಮ್ಮ ಸಪೋರ್ಟಿಂಗ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.
ಡಿಮಾರ್ಟ್ಗೆ ಹೋಗಿ ಸ್ವಲ್ಪ ಐರನ್ ಬಾಕ್ಸು ಮತ್ತು ಏನೇನೋ ತೆಗೆದ್ರು ನಮ್ಮ ಫ್ರೆಂಡು. ಹಾಗೆ ಡಿಮಾರ್ಟ್ನಿಂದ ಸಂತೆಗೆ ಹೋಗೋಣ ಅಂತ ಅಂದರು. ನೋಡಿರಿ, ಹೀರೆಕಾಯಿ, ನುಗ್ಗೆಕಾಯಿ, ಈರುಳ್ಳಿ, ಉಳ್ಳಾಗಡ್ಡಿ, ತಪ್ಪಲು ಉಳ್ಳಾಗಡ್ಡಿ ಸೊಪ್ಪು, ಹಾಗೆ ಇಲ್ಲಿ ಮೆಂತ್ಯ ಸೊಪ್ಪು ಐತೆ. ಇದು ಆಮೇಲೆ ತೆಗಿತೀನಿ. ಇಲ್ಲಿ ನೋಡಿ, ಮೆಂತ್ಯ ಸೊಪ್ಪು ಆಮೇಲೆ ತೆಗಿತೀನಿ. ಫುಲ್ಲು ಮಣ್ಣೈತೆ. ಹಾಗೆ ಬೀನ್ಸು, ವಾಂಗಿ ಬಾ ವಾಂಗಿಬಾತ್, ಬದನೆಕಾಯಿ.
ಕ್ಯಾರೆಟ್. ಇವತ್ತು Saturday ನಮ್ಮ ಏರಿಯಾನಿಂದ ಸ್ವಲ್ಪ ಒಂದು ಐದು ಕಿಲೋಮೀಟ್ರು ಹತ್ತು ಕಿಲೋಮೀಟ್ರ್ ದೂರ ಸಂತೆ ತುಂಬುತ್ತೆ. ಇಲ್ಲಿ ಚೌಳಿಕಾಯಿ ಇಷ್ಟು ತಂದಿದ್ದೀನಿ. ಇವಾಗೆಲ್ಲ ಬಾಕ್ಸಿಗೆ, ಫ್ರಿಜ್ ಬಾಕ್ಸಿಗೆ ತುಂಬಿ ಕ್ಲೀನ್ ಮಾಡಿ ತುಂಬ್ಕೋಬೇಕು. ಆಮೇಲೆ ಯೋಗ ಕ್ಲಾಸಿಗೆ ಹೋಗ್ತಾಯಿದ್ದೀವಿ. ಎರಡು ದಿವಸ ಇತ್ತು, ಇವತ್ತಿಗೆ ಎರಡು ದಿವಸ. ಬಂದಮೇಲೆ ನೀಟಾಗಿ ತುಂಬ್ತೀನಿ. ಐದೂವರೆನಿಂದ ಇಟ್ಟರೆ ಒಳ್ಳೆಯದು ಇತ್ತು ಟೈಮು. ಆರು ಗಂಟೆನಿಂದ ಇಟ್ಕೊಂಡಿದ್ದಾರೆ. ಅದಕ್ಕೆ ಇವಾಗೆಲ್ಲ ಇದು ಹಿಂಗೆ ಎತ್ತಿಟ್ಟಿದ್ದೀನಿ. ಬಂದಮೇಲೆ ಬಾಕ್ಸಿಗೆಲ್ಲ ಜೋಡಿಸ್ತೀನಿ. ನೋಡಿರಿ, ಇವತ್ತಿಂದ ಇಷ್ಟು ಸಂತೆ ಆಯಿತು ನಮಗೆ. ಮತ್ತು ಡಿಮಾರ್ಟಲ್ಲಿ ಪಾಪ್ಕನ್ನು ಪಿಜ್ಜಾ ತಿನ್ಕೊಂಡು ಬಂದಿದ್ದು. ಪನ್ನೀರ್ ಪಿಜ್ಜಾ ತೊಗೊಂಡಿದ್ರು ನಮ್ಮ ಫ್ರೆಂಡು. ನಂಬಲ್ಲಿ ಪಾಪ್ಕಾರ್ನ್ ತೊಗೊಂಡೆ ನಾನು. ನಂಬಲ್ಲಿ ನಮ್ಮ ಮನೆಯವರು ಇದು ಚಕ್ಕೆ ಲವಂಗ ಮಸಾಲ, ಡ್ರೈ ಮಸಾಲ. ಇವಾಗೆಲ್ಲ ಹತ್ತು ರೂಪಾಯಿಗೆ ಮಸಾಲ, ಪಲಾವ್ ಮಸಾಲ ಎಲ್ಲ ಮಿಕ್ಸ್ ಮಾಡಿಕೊಟ್ರು ಅಂದರೆ ಅದಕ್ಕದ ಇದನ್ನೇ ತೋರಿಸ್ತಾ ಇದ್ದಾರೆ. ಏನಂತಾರೆ, ಎಲೆ, ಮಾ ಪಲಾವ್ ಎಲೆಯನ್ನೇ ಜಾಸ್ತಿ ಕೊಡ್ತಾ ಇದ್ದಾರೆ. ನೋಡಿರಿ, ಪಲಾವ್ ಮಸಾಲ ಎಷ್ಟು, ಐವತ್ತು ರೂಪಾಯಿದು ಇದು ನೋಡಿರಿ. ಎರಡು ದಿವಸ ಆಯ್ತಾಯಿತ್ತು ಯೋಗ ಕ್ಲಾಸಿಗೆ ಹೋಗ್ತಾಯಿದ್ದೀವಿ. ಎಲ್ಲ ಒಂದು ಹದಿನೈದು ಜನ ಹದಿನಾರು ಜನನೇ ಇದ್ದಾರೆ, ಟ್ವೆಂಟಿ ಡೇ ಜನನೇ ಇದ್ದಾರೆ. ಮನೆಗೆ ಕೂತ್ಕೊಂಡು ಏನು ಮಾಡ್ತಾರೆ, ಯೋಗ ಕ್ಲಾಸಿಗೆ ಬರ್ರಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಸರಿ ಆಯಿತು ಹೋಗೋಣ ಅಂತ ನಾನು ಹೆಸರು ಕೊಟ್ಟಿದ್ದೀನಿ, ಬರ್ತೀನಿ ಅಂತ ಹೇಳ್ಕೊಂಡಿದ್ದೀನಿ. ಅದಕ್ಕೆ ಯೋಗ ಕ್ಲಾಸಿಗೆ ಹೋಗ್ತಾಯಿದ್ದೀವಿ. ನೋಡ್ತೀನಿ, ಅಲ್ಲಿ ವೀಡಿಯೋ ಮಾಡ್ತೀನಿ, ಮಾಡ್ಕೊಂಬಂದು ಆಯ್ತಂದರೆ ಮಾಡ್ತೀನಿ. ಮತ್ತು ಈ ಟಾಪ್ ಡ್ರೆಸ್ ಹೋಗ್ತಾಯಿದ್ದೀನಿ.
ಎಷ್ಟು ಡಿ ಮಾರ್ಟ್ಗೆ ಹನ್ನೆರಡು ಗಂಟೆಗೆ ಹೋಗಿ ಮೂ ನಾಲ್ಕು ಇಪ್ಪತ್ತಕ್ಕೆ ಏನೋ ಬಂದಿದ್ವಿ. ನಾಲ್ಕು ಇಪ್ಪತ್ತಕ್ಕೆ ಬಂದು ಮತ್ತೆ ಹೊಟ್ಟೆ ಹಸಿವಾಗಿತ್ತು. ಬಂದು ಸ್ವಲ್ಪ ಅವಲಕ್ಕಿ ಇತ್ತು, ಅವಲಕ್ಕಿ ತಿಂದು ಮತ್ತು ಸ್ವಲ್ಪ ಸಂತೆನಿಂದ ಬರ್ಲತ್ತಿರು, ಮಾರ್ಕೆಟಿಂದ ಬರ್ಲತ್ತಿರು, ಬಜ್ಜಿ ಎಲ್ಲ ಕಟ್ಸ್ಕೊಂಬಂದಿದ್ದು. ಸ್ವಲ್ಪ ಬಜ್ಜಿ ಎಲ್ಲ ತಿಂದು ಆಮೇಲೆ ಸ್ವಲ್ಪ ಅವಲಕ್ಕಿ ಇತ್ತು, ಅವಲಕ್ಕಿ ತಿಂದ್ವಿ. ಅವಲಕ್ಕಿ ತಿಂದಾದ್ಮೇಲೆ ಮತ್ತೆ ಟೀ ಮಾಡಿಕೊಂಡೆ. ಟೀ ಕುಡ್ದು ಆವಾಗೆ ಮುಖ ಅದನ್ನು ತೊಳ್ಕೊಂಡು ರೆಡಿ ಆದೆ. ಹಾಗೆ ಮತ್ತು ಐದೂವರೆ ಟೈಮ್ ಹೇಳಿದರು, ಐದೂವರೆಗೆ ನಾನು ರೆಡಿಯಾಗಿ ಹೋದೆ. ಇಲ್ಲ ಆರು ಗಂಟೆಗೆ ಬರಬೇಕಂತೆ ಅಂತಂದು ಮತ್ತೆ ತಿರುಗಿ ಮೇಲೆ ಬಂದೆ. ಮೇಲೆ ಬಂದು ಮತ್ತು ತರಕಾರಿ ಎಲ್ಲ ಜೋಡಿಸ್ಬೇಕಲ್ಲ ಅಂತ ಬಂದೆ. ಬಂದಮೇಲೆ ಜೋಡಿಸ್ತೀನಿ, ಇವಾಗ ಆಗಲ್ಲ. ಟೈಮು ಆರು ಗಂಟೆ ಆಯಿತು, ಆರು ಹತ್ತಾಯಿತು. ಅದಕ್ಕೆ ಹೋಗಿಬಿಟ್ಟು ಬಂದು ಜೋಡಿಸ್ತೀನಿ. ನೋಡ್ರಿ, ಒಂದು ಪಿಂಪಲ್ಸ್ ಹೋಗುತ್ತೆ, ಪಿಂಪಲ್ಸ್ ಗುಳ್ಳೆ ಹೀಟ್. ಜೋಡಿಸ್ರು ಜೋಡಿಸ್ಬೋದು, ನೋಡ್ತೀನಿ ಟೈಮ್. ಇವು ಕವರೆಲ್ಲ ಎತ್ತಿಕ್ತೀನಿ ಫ್ರಿಜ್ಜಲ್ಲಿ. ಬಾಕ್ಸ್ ಮೊನ್ನೆ ತೊಳೆದು ಇಟ್ಟಿದ್ದೆ. ಈ ಬಾಕ್ಸಲ್ಲಿ ಜೋಡಿಸ್ಬೇಕು. ಅವೆಲ್ಲ ಎತ್ತಿಟ್ಟೆ ನೋಡಿರಿ. ಬಾಕ್ಸಿಗೆ ಇವು ನುಗ್ಗೆಕಾಯಿ ಎಲ್ಲ ಕಟ್ ಮಾಡಿ, ಅದು ಈರುಳ್ಳಿ ಸೊಪ್ಪೆಲ್ಲ ಕಟ್ ಮಾಡಿ ತುಂಬಿ ಇಕ್ಕಾಗುತ್ತೆ. ಅವು ಕವರ್ ಕವರ್ ಇದ್ದಿದ್ದೆ ಹಾಗೆ ಎತ್ತಿಕ್ಕಿದ್ದೀನಿ, ಆಮೇಲೆ ಎತ್ತಿಕ್ಕೋತೀನಿ. ಇವಾಗ ಸ್ವಲ್ಪ ಅದೇ
ಆದಷ್ಟು ಅಪ್ಪಂದ್ರನ್ನ ಕರ್ಕೊಂಡು ಬಂದು ನಮ್ಮ ಕೈಲಿ.